Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಹೆಸರು ಕಾಳಿನ ಮೊಳಕೆ ಕಟ್ಟಿದ ಹೆಸರು ಕಾಳಿನ ಹೈ ಪ್ರೋಟೀನ್ ಯುಕ್ತವಾದಂತಹ ಒಂದು ಸಲಾಡನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಬೇಕು. ಅಂದರೆ ಒಂದು ಕಾಲು ಲೀಟ್ರಷ್ಟು ನೀರನ್ನು ಹಾಕಿ ಆ ನೀರು ಚೆನ್ನಾಗಿ ಬಿಸಿ ಆಗಬೇಕು. ಈ ಥರ ಬಿಸಿ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಆ ಪಾತ್ರೆನ ಕೆಳಗಿಳಿಸಿ ಅದಕ್ಕೆ ನಾವು ಮೊಳಕೆ ಕಟ್ಟಿರ್ತಕ್ಕಂತಹ ಹೆಸರು ಕಾಳನ್ನು ಹಾಕಬೇಕು. ಆ ಹೆಸರು ಕಾಳನ್ನು ಹಾಕ್ಬಿಟ್ಟು ಅದನ್ನು ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಅದನ್ನು ಒಂದು ಪ್ಲೇಟ್ ಮುಚ್ಚಿ ತೆಗ್ದಿಡಬೇಕು. ಸೊ ಅದನ್ನು ಅದರಲ್ಲೇ ಅವು ಆ ಬಿಸಿ ನೀರಲ್ಲಿ ಅವು ಸ್ವಲ್ಪ ಬೇಯ್ತವೆ. ಸೊ ಅದಕ್ಕೆ ಈ ಥರ ನಾವು ಫಸ್ಟಿಗೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಈ ಥರ ಮುಚ್ಚಿ ತೆಗ್ದಿಟ್ಮೇಲೆ ನೆಕ್ಸ್ಟು ಇದನ್ನು ನಾವು ಒಂದು ಜರಡಿ ಸಹಾಯದಿಂದ ನೀಟಾಗಿ ಇದನ್ನು ನಾವು ಶೋಧಿಸ್ಕೊಳ್ಬೇಕು. ಇದನ್ನೆಲ್ಲ ನೀಟಾಗಿ ನಾವು ಈ ಥರ ಶೋಧಿಸ್ಕೊಂಡ್ಮೇಲೆ ನೆಕ್ಸ್ಟು ಆ ಕಾಳು ತಣ್ಣಗಾಗಬೇಕು. ಆ ಥರ ಒಂದೇ ಒಂದು ನಿಮಿಷಗಳ ಕಾಲ ಆ ಕಾಳನ್ನು ಬಿಡಬೇಕು. ಅದು ತಣ್ಣಗಾದ್ಮೇಲೆ ನೆಕ್ಸ್ಟು ಒಂದು ಬೌಲನ್ನು ತಗೊಂಡ್ಬಿಟ್ಟು ಆ ಬೌಲಿಗೆ ಇನ್ನೇ ಹೆಸರು ಕಾಳು ಮತ್ತು ಬೇಯಿಸಿರ್ತಕ್ಕಂತಹ ಕಡಲೆ ಬೀಜ, ಹಸಿ ಶೇಂಗಾ ಬೀಜನ ಒಂದೇ ಒಂದು ಕೂಗಷ್ಟು ಕುಕ್ಕರಲ್ಲಿ ಕೂಗ್ಸಿದ್ಮೇಲೆ ಈ ಥರ ಬೆಂದಿರುತ್ತೆ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಮತ್ತು ಒಂದು ಅರ್ಧ ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಮತ್ತು ಒಂದು ಅರ್ಧ ಕಾಲು ಟೇಬಲ್ ಸ್ಪೂನಷ್ಟು ಇದಕ್ಕೆ ಜೀರಿಗೆ ಪುಡಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇದಕ್ಕೆ ಡ್ರೈ ಮ್ಯಾಂಗೋ ಪೌಡ್ರ್ ಅಂದರೆ ಆಮ್ಚೂರ್ ಪೌಡ್ರನ್ನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಇದು ಎಲ್ಲ ನೀಟಾಗಿ ಆ ಉಪ್ಪಿನ ಅಂಶ, ಆ ಮಸಾಲ ಅಂಶನ ನೀಟಾಗಿ ಈ ಥರ ಹೀರ್ಕೊಳೋ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ತುಂಬ ಹೈ ಪ್ರೋಟೀನ್ ಆದಂತಹ ಅಂಶ ಆಗಿರೋದ್ರಿಂದ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು ಮತ್ತು ಹೆಲ್ತಿಗೂ ಕೂಡ ಬಹಳ ಆರೋಗ್ಯಕರವಾದಂಥದ್ದು. ಸೊ ನೋಡಿ, ಇದನ್ನು ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ತುರಿದಿರ್ತಕ್ಕಂಥ ಒಂದು ಬೌಲಷ್ಟು ಕ್ಯಾರೆಟು ಮತ್ತು ಒಂದು ಅರ್ಧ ಕ್ಯಾಪ್ಸಿಕಮ್ಮು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತಹದ್ದು, ಮತ್ತು ಒಂದು ಅರ್ಧ ಬೌಲಷ್ಟು ಟೊಮೊಟೊನ ಹಾಕಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಅರ್ಧ ನಿಂಬೆಹಣ್ಣಿನ ರಸನ ಇದಕ್ಕೆ ನೀಟಾಗಿ ಹಿಂಡಬೇಕು. ನೋಡಿ, ಈ ಥರದ ನಾವು ಸಲಾಡನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಬೆಳಗಿನ ತಿಂಡಿ ಬದಲು ಈ ಥರದ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಈಸಿಯಾಗೂ ಕೂಡ ಮಾಡ್ಬೋದು. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಈ ಥರ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಈ ಥರ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಜಸ್ಟ್ ಒಂದು ಹತ್ತು ನಿಮಿಷದೊಳಗಡೆ ಈ ಥರದ ರೆಸಿಪಿನ ನಾವು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಹೆಸರು ಕಾಳಾಗಿರ್ಬೋದು, ಇದರಲ್ಲಿ ಕಡಲೆ ಬೀಜ ಆಗಿರ್ಬೋದು, ಅಥವಾ ಕ್ಯಾ ಇದನ್ನು ಕ್ಯಾರೆಟು ಈ ಥರದ ಎಲ್ಲ ಅಂಶ ಹಾಕಿರೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದು. ಇದಕ್ಕೆ ನಾವು ಸೌತೆಕಾಯಿನೂ ಕೂಡ ಈರುಳ್ಳಿನೂ ಕೂಡ ಹಾಕ್ಕೋಬೋದು. ಸೊ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರದ ಒಂದು ಸರ್ವಿಂಗ್ ಬೌಲ್ಗೆ ಈ ಥರ ಸರ್ವ್ ಮಾಡಿದರೆ ನೋಡಿ, ಇದಕ್ಕೆ ಯಾವುದೇ ರೀತಿಯಾದಂತಹ ಗ್ಯಾಸನ್ನು ನಾವು ಉಪಯೋಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದೇ ಒಂದು ಸರ್ತಿ ನೀರನ್ನು ಬಿಸಿ ಮಾಡಿಟ್ಕೊಂಡ್ರೆ ಸಾಕು. ಆ ಥರದ ನೀರನ್ನು ಬಿಸಿ ಆದಮೇಲೆ ನೋಡಿ, ಇದನ್ನು ನಾವು ಯಾವುದೇ ಇದರಲ್ಲಿ ಬೇಯಿಸ್ದಿರೇನೆ ಈ ಥರ ಸಲಾಡನ್ನು ನಾವು ಎಷ್ಟು ಈಸಿಯಾಗಿ ಮನೆಯಲ್ಲಿ ಎಷ್ಟು ಸಿಂಪಲ್ಲಾಗಿ ಮಾಡಬಹುದು ಅಂತ ನೋಡಿ, ಎಷ್ಟು ಚೆನ್ನಾಗಿ ಸಲಾಡು ರೆಡಿ ಆಗಿದೆ ಅಂತ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.